ಇದು ನಮ್ಮ ಅಪ್ಪ ಅವ್ವ ಬೈದಿರೋದು ಕ್ವಾಟ್ಲೆ ರೀಲು. ಪೂರ್ತಿ ನೋಡಿ, ಸಕ್ಕದಾಗೈತೆ, ಒಳ್ಳೆ ಕೂಳೆ ಐತೆ, ಸಕ್ಕದ ಎಂಟರ್ಟೈನ್ಮೆಂಟ್ ಐತೆ. ಪೂರ್ತಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಮುಂಚೆ ಎಲ್ಲ ಒಂದೂವರೆ ನಿಮಿಷ ವ್ಲಾಗ್ ನೋಡ್ಬಿಟ್ಟು ನೆಗ್ತಿದ್ರಿ, ಇವಾಗ ಪೂರ್ತಿ ಫುಲ್ ಕಾಮಿಡಿನೇ ಐತೆ, ಫುಲ್ ನೋಡ್ದೆ ನಗ್ತಾನೆ ಇರ್ತೀರಾ ಅಷ್ಟೇ. Thank you. ಯಾವ ಗಾಡಿ ಯಾವ ಇದು ಚಿನ್ನ? ಚಿನ್ನ ಯಾವ ಗಾಡಿ ಮಗಳೇ ಇದೆ? ಚಿನ್ನ ಯಾವ ಗಾಡಿ ಮಗಳೇ ಇದೆ? ಯಾವ ಗಾಡಿ ಮಗಳೇ ಇದು? ಇಲ್ಲಿ ನೋಡ್ಕ ಹೇಳು ಮಗಳೇ, ಇದು ಯಾವ ಗಾಡಿ ಮಗಳೇ? ಯಾವ ಗಾಡಿ ಮಗಳೇ? ಯಾವ ಗಾಡಿ ಮಗಳೇ ಇದು? ಇರು.
ಯಾವ ಕರ್ಮ ಮಾಡಿದ್ನು ನಮ್ಮ ಅಣ್ಣ.
ನಮ್ ಜ್ಞಾನವಿಗೆ ಸ್ವಲ್ಪ ಕ್ವಾಟ್ಲೆ ಕೊಟ್ಟು ಕಾಲೇಜ್ಗೆ ಹೋಗಿ ಯಾವ್ದಾವ್ದೋ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಮನೆಗೆ ಬಂದೆ. ಆಮೇಲೆ ನಮ್ ಜ್ಞಾನ ಮಗಳಿಗೆ ಈ ಭೂಮಿ ಮೇಲೆ ಎಲ್ರಿಗಿಂತ ಜಾಸ್ತಿ ಇಷ್ಟ ನಾನೇ ಅಂತೆ. ನಿಮ್ಮ ಅಪ್ಪ ಇಷ್ಟನಾ ನಾನು ಇಷ್ಟನಾ? ನಿಮ್ಮ ಅಮ್ಮ ಇಷ್ಟನಾ ನಾನು ಇಷ್ಟನಾ? ಆದ್ರೆ ಆ ಇಷ್ಟ ಬರೀ ಚಾಕ್ಲೇಟ್ ಕೊಡ್ಸೋ ತನಕ ಮಾತ್ರ ಅಂತ ಗೊತ್ತಿರ್ಲಿಲ್ಲ. ನಿಮ್ಮ ಅಮ್ಮ ಇಷ್ಟನಾ ನಾನು ಇಷ್ಟನಾ? ಥೂ, ನೀ ಮುಚ್ಚಿ. ಮನೆಗೆ ಬಂದ್ರೆ ನಮ್ ಡಾರ್ಲಿಂಗ್ ಸಿಕ್ಕಿದ್ಲು. ನನ್ ಮಗನ ಟೀ ಎಣ್ಣೆ.
ನೀನು ನನ್ನ ಮನೆ ತಿಕ್ಕೊಂಡು
ನೀನೇನ್ ಮಾಲಾಶ್ರೀ?
ಆ ಮಹಾಲಕ್ಷ್ಮಿ ಕಡೆ ಹೋಗು, ಅತ್ತಿ ಕತ್ತೋಳಿ ಹೋಗು.
ರೌಡಿ ಬೇಬಿ ಹೆಂಗ್ ಆಡ್ತಿಯಲ್ಲ ಈ ವಯಸ್ಸಲ್ವೇ?
ನೋಡಿ ಬಾಬಾ.
ಲೌಡಿ ಅಲ್ಲ, ರೌಡಿ ಅದು. ವಿಡಿಯೋದಲ್ಲಿ ನಮ್ಮ ಅಪ್ಪನ ಉಜ್ರೂನಿ ತರ ತೋರಿಸ್ತೀನಿ ಅಂತ ಬೈತಿತ್ತು.
ನೀನ್ ಕೇಳಿ ತರ ತೋರಿಸ್ತೀವಿ ಅಂತಲ್ಲ ನಿನ್ ಮುದವಿ ತೂ.
ಸ್ಮೈಲ್ ಮಾಡಪ್ಪ ಇದ್ದೀನಿ.
ಯಾವ ಸ್ಮೈಲ್ ಮಾಡ್ತಾರೋ?
ಇಲ್ಲ ಈ ಏನು ನೀನುವೇ
ನಿನ್ನಂಗ ಅಲ್ಕಿರ್ದಾರ ನಡೆ ಮುದವಿ.
The next day.
ಎಲ್ಲ
No comments.
ಇದ್ಯಾಕಪ್ಪ I dad ಅಂದ್ರೆ ಏನಿಲ್ಲ ಅಂತೀಯೇ?
ಏನು ಇಲ್ಲ, ಹೇಳು ಏನಂತ.
I love you. ಖುಷಿ ಆಗ್ಬಿಟ್ಟಿದ್ಯಂತೆ.
ಏನ್ ಖುಷಿ ಆಗ್ಬಿಟ್ಟಿದ್ದು?
ನಾ ಬೈಕ್ ತಗೊಂಡಿರೋದಕ್ಕೆ.
ಬೈಕ್ ತಗೊಂಡಿರೋದು ಇವತ್ತ ನೆನ್ನೆ? ಅಲ್ಲಿ ಎಸ್ ಎಂ ಕೃಷ್ಣ ಅವ್ರು ಸತ್ತೋಗೋರು ನೋಡ್ಕೊಂಡು ಹೋಗು.
The next day.
Hi Jnanavi ಮಗ್ಲೇ. ನಿಂಗ್ ನಿಂಗ್ ಯಾರಿಷ್ಟ ಜ್ಞಾನ ಮಗ್ಲೇ? ನಿಂಗ್ ಯಾರಿಷ್ಟ ಜ್ಞಾನ ಮಗ್ಲಿ? ಮಗ್ಲಿ
ಆಮೇಲೆ ನಾನು ನಮ್ ಕೆಂದು ಜೊತೆ ಬೈಕ್ ತಗೊಳಕ್ ಹೋದೆ.
ನಗಾಡಪ್ಪ, ಈ ಸ್ಮೈಲ್ ಮಾಡಪ್ಪ ಹುಸಿ.
ಆಮೇಲೆ ನಮ್ಮ ಅಪ್ಪ ಕೂತಿದ್ ಬೈಕ್ ಹೊಸಿ ಕ್ಯಾಶ್ ಕಟ್ಟಿ ಅಲ್ಲಿಂದ ಸ್ವೀಟ್ಸ್ ಎತ್ತಾಕೊಂಡು ನಮ್ಮ ಅಪ್ಪ ಕೆಲಸ ಮಾಡೋ ಜಾಗಕ್ಕೆ ಹೋದೋ. ಅಲ್ಲೇ ನಮ್ಮಪ್ಪ ಮನ್ಸ್ಫೂರ್ತಿಯಿಂದ ನೆಗ್ದ್ರು.
ನೀವೆಲ್ಲಾರು ಹೇಳ್ತಾ ಇರ್ತೀರಲ್ಲ ನಿಮ್ಮಪ್ಪ ನಗಲ್ಲ ನಗಲ್ಲ ಅಂತ, ಇವತ್ತು ನಮ್ಮ ಅಪ್ಪನ ಮುಖದಲ್ಲಿ ಕಾಣಿಸಿದ ಖುಷಿ ಸಿಕ್ಕಾಪಟ್ಟೆ ಖುಷಿ.
ಇವಾಗ ನಾನು ಏನಾಗಿದ್ದೀನಿ ಅದಕ್ಕೆಲ್ಲ ಕಾರಣ ನನ್ನ ತಾಯಿ. ನಮ್ಮ ಅಮ್ಮಂಗೆ ನನ್ನ ಚಿಕ್ಕ ವಯಸ್ಸಿಂದನೂ ಟಿವಿ ಕಳಿಸ್ಬೇಕು ಅನ್ನೋದು ಆಸೆ.
ಟಿವಿ ನೋಡ್ಬೇಕು ಅಂತ ಒಂದಿನ ನೋಡ್ಬೇಕು ಅಂತ ಆಸೆ ಟಿವಿ.
ಅದಕ್ಕೋಸ್ಕರ ಅವಳು ತನ್ನ ಕೈಯಲ್ಲಿದ್ದ ಚಿನ್ನದ ಉಂಗ್ರನ ಬಿಚ್ಕೊಟ್ಟು ಕ್ಯಾಮ್ರಾ ತಗೊಟ್ಟು ನೀನ್ ಟಿವಿಗೆ ಹೋಗ್ಲ ಮಗ ರೀಲ್ಸ್ ಮಾಡಿ ಅಂತ ಅಂದ್ಲು. ಆದ್ರೆ ನಾನು ಅದ್ರಲ್ಲಿ ಸೋಲ್ತೀನಿ. ಅದೇ ಕ್ಯಾಮ್ರಾನ ಮಾರಾಕಿ ಒಂದ್ ಫೋನ್ ತಗೊಂಡು ಆಮೇಲೆ ನಾನು ಗೆಲ್ತೀನಿ. ಇದು ನನ್ನ ಜೀವನದಲ್ಲಿ ನಡೆದಂತ ನಿಜವಾದ ಘಟನೆ. ಇವಾಗ ನೀವು ನನ್ನ ಇಲ್ಲಿವರೆಗೂ ಕರ್ಕೊ ಬಂದಿದ್ದೀರಾ, ಎಲ್ಲಿವರೆಗೂ ಕರ್ಕೊ ಹೋಗಿ ನಿಲ್ಲಿಸ್ತೀರೋ ನಿಮಗ್ ಬಿಟ್ಟಿದ್ದು.
ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ.
Hi dad.
ಎಲ್ಲ
ಹಾಯ್ ಡ್ಯಾಡ್ ಅಂದ್ರೆ ಹಲೋ ಮಗನೇ.
ಎಲ್ಲ ಮಗನೇ ಇಲ್ಲಿ ನಾನು ಪಂಪ್ಸೆಟ್ನವ್ರಿಗೆಲ್ಲ ಮನ್ನಾ ಮಾಡಿದವ್ರು ಅವ್ರು.
ಅಪ್ಪ.
ಹಾ?
ಅಪ್ಪ.
ಸಂಘ.
ಅಪ್ಪ.
ಹೇಳು ಹೇಳು.
ಅಪ್ಪ.
ಹೇಳು ಹೇಳು.
I love you ಕಣಪ್ಪ.
ಹೋಗ್ಮುದವಿ.
The next day.
ಬಾಯ್ ಮಗ್ಲೇ, ಬಾಯ್ ಮಗ್ಲೇ. ಸರಿ ಸಾಕು, ಬಾಯ್ ಅಮ್ಮ.
ಅಮ್ಮ ಮಗಳಿಗೆ ಮಾಯ ಹೇಳಿ ನಾನು ನಮ್ಮ ಕರ್ಗಿ ಮೇಲೆ ಕುತ್ಕೊಂಡು ಕಾಲೇಜಿಗೆ ಬಂದೆ.
ಹೇಳಿ, ನಿಂಗೆ ಯಾವ ಬೈಕ್ ಇಷ್ಟ ಅದಕ್ಕೆ ಹೇಳು. ಅಯ್ಯ, ಈ ನನ್ನ ಮಗನೇ ಬುಲೆಟ್ ಇಷ್ಟ.
ಬುಲೆಟ್ ಆಯ್ತು, ಬುಲೆಟ್.
ಇಲ್ಲ, ನಾನು ಒಂದು ಹೊಸ ಬೈಕ್ ತಗೊಂಡೆ ಕಣ.
ಯಾವುದು?
ನಿಂಗೆ ಯಾವ ಬೈಕ್ ಇಷ್ಟ?
ಬುಲೆಟ್.
ಬುಲೆಟು ನಿಂಗೆ ಇಷ್ಟ ಅಲ್ವಾ, ಅದಕ್ಕೆ ಬುಲೆಟ್ ತಗೊಂಡೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲ, ನೀನ್ ಹೇಳ್ದೆ ಅಂತ ತಗೊಂಡಿದ್ದು.
ಹಾ.
ಕಲಾವಿದ ಕಣ.
ಹಾ.
ಹಾ, ನಾ ಡೌ ಮಾಡ್ಬಿಡೋಣ.
ಡೌ ಮಾಡ್ಬೇಡ.
ಕಣ ನೀನು.
ಅಲ್ಲಿಂದ ವಾಪಸ್ ಮನೆಗೆ ಬಂದ್ರೆ
ಬೆರ್ಗ್, ಅಯ್ಯೋ ಬೆರ್ಗ್ ಮುಂಡೆ ಇದ್ಯಾಕೆ ಹಿಂಗ್ ಹೊಡ್ದೀಯ? ಏಯ್ ಲೂಸು, ಇದ್ಯಾಕೆ ಏನು ಕೊಡಿದ್ಯಾ ನಂಗೆ? ಹ್ಮ್, ಮೂಲಿ ಬಿತ್ತು. ಹ್ಮ್, ಏನ್ ಮಾಡ್ಸಿಯ? ಓಹೋ, ಇವ್ರು ಇವ್ರ ಮೌಲ್ಯ ಬತ್ತಾಳೆ ಇವಾಗ. ದೊಡ್ಡ ಡಾನು ನೋಡಿ ಹೆಂಗಿರ್ತಾಳೆ, ಹೊಡ್ಸ್ಬಿಡ್ತಾಳೆ ನಂಗೆ. ಹೇಳ್ತಿದ್ದಂತ ಡಾನ್ ಇವಳೆ, ಇವಾಗ ನೋಡಿ ಹೆಂಗ್ ಎದುರ್ಕತ್ತಾಳೆ ಅಂತ. ಏನೇ ಕುಳ್ಮುದವಿ? ನೀನ್ ಅಜ್ಜಿನ್ ಮಾಡಿದ್ರೆ ನೀನ್ ದೊಡ್ಡ ನಾಯಿ. Hi dad.
ಎಲ್ಲ.
No comments.
ಎಲ್ಲ ನೀನ್ ಮಾಡೋದ?
ಏನ್ ಏ ಏನ್ ಹೇಳ?
ಏನ್ ಹೇಳು ಅಂತಾರೆ, ಏನ್ ಹೇಳಿದ್ರೆ ನೀನ್ ಕೂಡ ಕಾಸ್ಕೊಳ್ಳ.
ನೀನ್ ನೀನ್ ಯಾವ ನಂಗೆ ಕಾಸು ಕೊಟ್ಟಿದ್ಯಪ್ಪ?
ನನಗೆ ರೈಸ್ ಬಿ ಪಿ ರೈಸ್ ಮಾಡ್ಬೇಡ ನೀನ್.
ಏನ್ ಹೇಳ್ಬೇಕು?
ಹಾ, ಬಜ್ಜಿ.
ಬಜ್ಜಿ.
ಹಾ.
ಬಜ್ಜಿ ಹೇಳದ್ನಲ್ಲ.
ಎಲ್ಲಿ ಹೇಳಿರೋದು ನೀನು? ಹೇಳಲ್ವಲ್ಲ ಅಲ್ಲಿ.
ಬಜ್ಜಿ ಅಂದ್ನಲ್ಲ ಗುರು.
ಏನ್ ಗುರು? ಗುರು ಗುರು ಶಂಕರ್ ಗುರು ಬೇಡ, ನೀ ಹೇಳು ಗುರು.
ಎಷ್ಟ್ ಕುಡ್ದೆ?
ಎಷ್ಟು ಕುಡ್ದೆ ಅಂತಾರ? ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಎಲ್ಲಿ ಕುಡ್ದರು?
ಆ, ಇನ್ನೇನು ಒಂದ್ ಕುಡ್ದಾರ? ಕುಡಿಯೋರು ಇಪ್ಪತ್ನಾಲ್ಕನೇ ಕುಡಿಯೋದು.
ಇಪ್ಪತ್ನಾಲ್ಕು ಕ್ವಾರ್ಟರ್ ಕುಡ್ದಿದ್ಯಾ?
ಓ ಯಾ ಯಾ ಯಾ.
ಏನ್ ಮಾತಾಡ್ತಾರ್ರಿ?
ಇವಾಗ ಅಯ್ಯೋ ಹೋಗಿ ಇಟ್ಟು ನೋಡ್ ಮನಿಗ್ ಹೋಗು, ಇಪ್ಪತ್ನಾಲ್ಕು ಕ್ವಾರ್ಟರ್ ಕುಡಿಯ ಮಕ ನೋಡು.
ನಾನ್ ಮೂರ್ ಮುದ್ದೆ ಉಣ್ತೀನಿ ಗೊತ್ತಾ ನಿನ್ ಕೈಲಿ ಆದ್ದ?
ನೈಂಟಿಗೆ ಮನಿ ಕಳಂಗಿದ್ಯಾ, ಇಪ್ಪತ್ನಾಲ್ಕು ಕ್ವಾರ್ಟರ್ ಕುಡ್ದನಂತ.
ಯಾವ ನೈಟಿ ಕುಡ್ದಾರ? ನೈಟಿ ಎಲ್ಲ.
ಒಗಲೇ.
ಏಯ್ ವಾಗ.
ವಾಗ.
ಏ, ಇಪ್ಪತ್ನಾಲ್ಕಲ್ಲ ಮೂವತ್ನಾಲ್ಕು ಕುಡ್ತೀನಿ, ತಗೊಂಬಂದ್ ಕೊಡು.
ಎಲ್ಲಿ ಇತ್ತಾಗ ತೋರ್ಸು ಮಕನ.
ಇತ್ತ ತೋರ್ಸು.
ಅಥೂ.
ತಗೋ.
ನೋಡಲೇ ನನ್ನ ಮಗ, ನೀನೇನು ಕಪಿ ಅಂತಾರೆ ಕಾಣ್ತಿದ್ದೀನ?
ಕಪಿನೇ, ಓಹೋ ಕಪಿನೇ ಬಿಡಿ ಇವಾಗ ಕಪಿನೇ.
ಯಾವ ತರ ಕಾಣ್ತಿದ್ದೀನ?
ಎಲ್ಲಿ ನೀನ್ ಮುಂಡೆ ಹೋಗು, ನನ್ ಯಾಕೆ ಮುಂಡೆ ಅಂತೀಯ? ನೀನ್ ಮುಂಡೆ, ಕುಳ್ಮುಂಡೆ ನೀನು, ಕುಳ್ಮುಂಡ ಮುಂಡ ನೀನ್ ಮುಂಡ, ನೀನ್ ಮುಂಡ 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 ಕುಳ್ಮುಂಡ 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 ನೀನ್ ಮುಂಡ ಕುಳ್ಮುಂಡ ಕುಳ್ಮುಂಡ ಹೋಗ ಮುಂಡ.
ಏ ಇರು.
ಏನು ಕುಳಿ, ನೀನು ಕುಳಿ, ನಾನೆಲ್ಲ ಯಾಕೆ ಇದ್ಯಾಕ ಹಿಂಗ ಅಳ್ತಿದ್ಯೇ?
ಹೋಗು ಸುಮ್ಮನೆ ಸಾಕತ್ತ.
ಅಳ್ಬೇಡ ಇದು, ಇದ್ಯಾಕೆ ಹಿಂಗ ಅಳ್ತಿದ್ಯೇ?
ಏಯ್, ನಾನು ಹೇಳ್ತೇನೆ, ನಾನು ತಲೆ ನೋಯ್ತದ.
ಅಯ್ಯ ಇಲ್ಲಿ ನೋಡಿ, ವ್ಲಾಗ್ಸ್ ನೋಡ್ಕೊಂಡು ಹೆಂಗ್ ಅಳ್ತಾ ಇರೋದು ನೋಡಪ್ಪ. ನಮ್ಮಮ್ಮ ನಮ್ಮಪ್ಪನ ಗಾಡಿರೋದು ನೋಡ್ಬಿಟ್ಟು ಕಣ್ಣೀರ್ ನೋಡು ತಾಯಿ.
The next morning.
ಕೊಳ್ಳಿ ನಮ್ ದೊಡ್ಡಪ್ಪನ ಮಗಳು ಮಗಳು ನನ್ ಬಂದ್ರೆ ಸಾಕು, ನನ್ ಅಳ್ಸೋಕು ಮುಂಚೆನೆ ಅವಳೇ ಅಳ್ತಾ ಇರ್ತಾಳೆ.
ಅಯ್ಯ ನಾನು ಏನು ಮಾಡೇ ಇಲ್ಲ, ಯಾಕೆ ಹಿಂಗ ಅಳ್ತೀಯ? ಹೊಡಿ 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 ಜ್ಞಾನವಿ ನೀನು, ಹೊಡಿ ನೀನು, ಹೊಡಿ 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 ಹೊಡಿ.
ಏನೋ ಈ ತರ ಆದ್ರೆ
Hi dad,
ಎಲ್ಲ
love you dad, love you dad.
ಏನು ಹೇಳು, ಹೇಳ ಏನಂತ.
ಊಟ ಮಾಡಿದ್ರಾ?
ಊಟ ಮಾಡ್ಬೇಕು ನಾವು.
ತಿಂಡಿ?
ತಿಂಡಿ ಇನ್ನೊಂದ್ಸತಿ ತಿಂತೀನಿ.
ನಂಗೆ ತಲೆ ಕೆಟ್ಟೋಗೈತಾ?
ನಿನ್ ತಲೆ ಕೆಟ್ಟಿಲ್ಲ, ಮೆಂಟ್ಲೆ ಹಾಕೊಂಡು ಹೋಗು ನೀನು.
ಶಶಿಕಲಾ,
ಏ
ಶಶಿಕಲಾ ಅಂದ್ರೆ ಬೇಜಾರ ನಿನ್ ಹೆಂಡ್ತಿಗೆ?
ಬೈಬೇಕಾಯ್ತ ಸುಮ್ಗೆ ಹೋಗು ಸುಮ್ಗ, ನನ್ಗೆ ಯಾತಕ್ ಟೆನ್ಷನ್ ಕೊಟ್ಟೆ ಸುಮ್ಗ.
ಟೆನ್ಷನ್ ಅಲ್ಲಿ ಇರ್ಬೇಡ ಕಣಪ್ಪ, ನಗಾಡಪ್ಪ.
ಜ್ಞಾನ ಬಾಯಿಗಿಟ್ಟ ಹೋಗೊಂಡ್ರು ರಂಗೋಲಿ ಪುಡಿ ಚೆಲ್ಲಿ ಮಡ್ಗಳ ಎಲ್ಲೇ ಅವಳು ರಂಗೋಲಿ ರಂಗೋಲಿ ಪುಡಿ ಆಚೆ ಮಾಡ್ಬಿಟ್ಟು ಹೊಂಟೋಗಿ ನಾನು.
ಯಾರು ರಂಗೋಲಿ ಪುಡಿ ಎಲ್ಲ ಚೆಲ್ ಮಡಗಿದಳಂತ ನನ್ನ ಸೌಂತಿ ಹೆಣ್ಣು ಜ್ಞಾನವಿ ಅನ್ನೋಳು. ಇಲ್ಲಿ ನೋಡಿ ಹೆಂಗ್ ಚೆಲ್ಲೋಳೆ ನನ್ನ ಮಗ ನಟ್ಟಿ ಹೆಣ್ಣು. ನಮ್ಮವ್ವ ಉಗಿತಾವಳೆ.
ನಿಂತದ್ದು ಚಂದಾಗಿ ಬಾಗಿಲಲ್ಲಿ ಹಾಕ ಮೇಲೆ.
ಎಲ್ಕದ್ದೆ ಬಟ್ಟೆನೇ ಇದ ಹುಚ್ಚ ಸೌಂತಿ. ಅದ್ ಏನ್ ಮಾಡ್ತಿದ್ದೆ ನಮ್ಮ ಮಗಳೇ?
ಪಾಪ ಗುಟ್ಟ.
ಪಾಪ ಊಟ ತೀರ್ಸ್ತಾ ಇದೆ ನನ್ನ ಸೌಂತಿ ಮಗಳೇ. ಹಾಯ್ ಕುಳ್ಮುದಾವಿ, ನನ್ ಮದುವೆ ಆಗೆ ಕುಳಿ.
ಆಯ್ಪಿ ಕಮ್ಮುರವಿ. ಹೂ ಹಂಗೆಲ್ಲ ಅನ್ಬೇಡ.
ಎಲ್ಲ ಈ ನಿಜ ಕಣೆ, ಸುಳ್ಳು ಹೇಳ್ತೇನೆ ನಾನು ಮದುವೆ ಆಗೆ.
ಹೂ.
ತೂಲಿ ನಾನ್ ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ ಕರಿಯ.
ಅದಕ್ಕೆ ಕುರ್ಕುರೆ ತಗೊಡ್ತೀನಿ, ನನ್ ಮದುವೆ ಆಯ್ತು ನೀನು ಕಟ್ಕತ್ ನೀನು
ನಾನ್ ಕಟ್ಕೋತೀನಿ.
ಮದುವೆ ಆಗೆ ಕುಳಿ.
ಹೂ ಹಂಗೆಲ್ಲ ಅನ್ಬೇಡ. ನಾನ್ ಕಟ್ಕೋತೀನಿ.
ಹ್ಮ್ ಹ್ಮ್ ಮಗ ಮುದೇವಿ ಹುಚ್ಚ ಮುದೇವಿ ಹುಚ್ಚು ಉಸ್ರಂಗಿದೆ, ನಿನ್ ಕಟ್ಕೊಬಿಟ್ರೆ ಅಷ್ಟೇ.
ನಿನ್ ಮುಷ್ಟಿ ನನ್ನ ಹೆಕಡಸು ಯಾಕ ಲೋಪ.
Hi dad.
ಎಲ್ಲ ಹಾ
ಅಪ್ಪ
ಅಪಾಯ ಅಪಾಯ ಅಪಾಯ.
ಅಪ್ಪ ಅಪ್ಪ ಅಪ್ಪ, I love you ಕಣಪ್ಪ, I love you ಕಣಪ್ಪ.
ಶ್ರೀ ಶಕ್ತಿ ಸಂಘ. ಹೇಳು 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 ಹೇಳು. ಹೋಮುದವಿ
ನಿಜ ನಿನ್ ಮಗಳೇ ನಂಗೆ. ಹಾ ಏನ ಏನ್ ನಿಮ್ಮವ್ವ? ನಿಮ್ಮವ್ವ
ಮಾವ ಅಂತಿರೋದು.
ಮಾವ ಅಂದ್ಯ ಚಿನ್ನು, ನಿನ್ ಮುಂಡ. ಏನಪ್ಪ
ಇಟ್ಕೊ ಬರ್ಕೊಂಡು
ತಗ ಇಲ್ಲಿ ನೀರ್ ತಗೋಬಲ್ಲ ಒಂದ್ ಸುತ್ತಿ ಹೇಳಿದ್ರೆ ಅರ್ಥ ಆಗಲ್ವಾ? ಏಳು ನಲ್ವತ್ತಾಯ್ತು, ಹೋಗಿ ನೀರ್ ತಗೋಬೇಕು ಇಲ್ಲಿ.
ತಗೋಬತ್ತೀನಿ ಇರಪ್ಪ, ಯಾಕಪ್ಪ ಹಿಂಗ್ ರೇಗಿಯೇ?
ನಾನೇನ್ ಹೇಳ್ತೀನಿ ನಿನ್ಗ? ಇಷ್ಟೊತ್ತು ಕಂಡು ಮನಿಕಂದ್ರ
ತಗೋಬರಲ್ಲ ನೀರು.
ತಗೋಬರ್ಬೇಡ ಹೋಗು.
ಖುಷಿ ಖುಷಿಯಿಂದ ಹೇಳಪ್ಪ, ತಗೋಬತ್ತೀನಿ ಆಯ್ತು.
ಆಯ್ತು, ಮರ್ಯಾದೆಯಿಂದ ತಗೋಬೋಗು. ಸುಮ್ಗೆ ಯಾತಕ್ ಬಯಸ್ಕಂದೆ?
ನಗಪ್ಪ ಹೊಸಿ
ಏ ನೆಗಿತಾರ ಕಣ, ಹೋಗು.
ಪಾಪ ಹೋಗ, ನೀನ್ ಯಾತಕ್ ಹಂಗಾಡ್ದೆ? ಏಯ್
ಶಶಿಕಲಾ,
ಏ ಉದಯ ಹೋಗು.
ಏ ಶಶಿಕಲಾ ಇದು ಹೋಗಂತೆ.
ತಗೋಬೋಗ್ಲ ಹೋಗಿ, ಸುಮ್ನೆ ಹಂಗ ಆಡ್ಬಾರ್ದು. ಎಷ್ಟೊತ್ತಾಯ್ತು ಹೇಳಿ ನಿನ್ಗೆ.
ಮತ್ತೆ ನಮ್ಮಮ್ಮನ್ನ ಮೊದಲನೇ ಮಗ ಇವನೇ, ಇವನು ನಮ್ಮಣ್ಣ ಶಶಾಂಕ್ ಅಂತ ಹೆಸರು.
ಹ್ಮ್ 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 ಡಬ್ಬ ನನ್ ಮಗ.
ಹಾ
ನಿಜವಾಗ್ಲೂ ನಿನ್ ದೇವ್ರು ನಿನ್ ಮನ್ಸತ್ವನ ಕೊಟ್ಟಿಲ್ಲ, ಜ್ಞಾನನೂ ಇಲ್ಲ ಬಿಡಲ್ಲ ನಿಮ್ಗೆ.
ನಂದು ನಂದು ಹಣ್ಣು ಇದು, ನಂದು ಹಣ್ಣು ಇದು.
ನಾನು ಏನ್ ಕೊಟ್ರು ತಿನ್ನೋ ಐಟಮ್ ಮಾತ್ರ ಕೊಡಲ್ಲ.
ಹುಚ್ಚಿ.
ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಚೆನ್ನಾಗಿರ್ತಿದೆ, ಇಲ್ಲಾಂದ್ರೆ ಹುಚ್ಚನೆ.
ಹ್ಮ್ ಹ್ಮ್ ಸರಿ ಕಣಕ್ಕ, ಆಯ್ತು. ಹ್ಮ್ ದೇವಿ
ಹಂಗಂದ್ರ ಮುದೇವಿ ಅಂತ. ಆ
ಹುಚ್ಚಿ, ನೀನು ಹುಚ್ಚಿನ?
ಕರ್ಕೊಂಡ್ ಮೆಂಟ್ಲ್ ಆಸ್ಪತ್ರೆಗ ಸೇರ್ಸೆ.
ಇಲ್ಲಿ ನಮ್ಮ ಮಟ್ಟಿಗಿಂತ ಮೆಂಟ್ಲಾಸ್ಪತ್ರೆ ಬೇಕಾ? ಒಂದೊಂದು ಒಂದೊಂದು ಮೆಂಟ್ಲುಗಳು, ಒಂದೊಂದು ಒಂದೊಂದು ಮೆಂಟ್ಲುಗಳು. ಹ್ಮ್
ಮುದೇವಿ ಬಿತ್ಕೋ.
ಮಗ ನನ್ ಸಂತಿ ಇಲ್ಲ, ನೀನು ಹುಚ್ಚಿ, ದೊಡ್ಡ ಹುಚ್ಚಿ, ಹುಚ್ಚಿ ಮಗ.
ಯಾರ ಮಗಮ್ಮಂತ ನೀನು?
Next day.
ಏನೇ ಶಶಿಕಲಾ,
ಕೊಡೋದು ಇಪ್ಪತ್ತು ರೂಪಾಯ.
ಕೊಡಕ್ಕಾಗಲ್ಲ ಕಣೆ ನನ್ ಮಗನ ಟೀ ಎಣ್ಣೆ ಮಗಲೇ.
ಮುದವಿ ಕುಗಿರ್ಲ ಯಾರ ಕ್ಯಾಕಸಿ ಮುದೈಗ ಐಡಿಯಾ ನಿಂಗನತ್ತ.
ಹುಸಿ ಬೆಳ್ಗಾರ ಉಡೆಯಮ್ಮ. ಯಪ್ಪ, ನೀನ್ ಹೆಂಡತಿಗ್ ಬೈತಿರೋದಕ್ಕೆ ಏನು ಅನ್ಸ್ತಲ್ವಪ್ಪ ನಿಂಗೆ?
ಏ ಹೋಗಮದ ಸುಮ್ಗ.
ಅಮ್ಮ ಬೆಳಗೈತ, ನೀನ್ ಬೆಳಗೈತ ಜಾಸ್ತಿ?
ನನಗ್ ಗೊತ್ತಿಲ್ಲ.
ನೀನೇ ಕಣಪ್ಪ ಬೆಳಗಿರೋದು.
ಸರಿ
ಅಪ್ಪ ನಾನ್ ಕರಿಯನಾ? ಅಪ್ಪ ನಾನ್ ಕರಿಯನಾ? ಅಪ್ಪ
ಕರೀನೆ ಕಣ ಹೋಗಮದೇವಿ.
ಡ್ಯಾಡ್.
ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ನೀನ್ ಕರೀನಿ ಅಂತ ಹೇಳಿಲ್ವಾ?
Very interesting, but I don't care.
ಖುಷಿ ಖುಷಿಯಾಗಿ ಹೇಳಪ್ಪ.
ಖುಷಿ ಖುಷಿಯಾಗ ಕರಿಯ ನಡೀನೇನೋ. ಹಾ.
ಶಶಿಕಲಾ, ನಿಮ್ ಗಂಡ ನೋಡಿ ಶಶಿಕಲಾ ಹೆಂಗೆ ಅಪ್ಪ? ಏನಪ್ಪ ಹೆಂಡತಿ ಮೇಲೆ ಅಷ್ಟೊಂದು ಲವ್, ಒಂದ್ ಮಾತು ಬಯಸ್ಕೊಡಂಗಿಲ್ಲ.
Okay okay.
ನೀನ್ ಹುಚ್ಚಿನ ನೀನು?
Next morning.
ಬರ್ತೀನಿ ಡ್ಯಾಡಿ, ಬಾಯ್.
ಆಯ್ತು ನಡಿ.
ಬಾಯ್ ಡ್ಯಾಡ್.
ನಡೀಲ್ಲ, ಆಯ್ತು.
ಖರ್ಚಿಗೊಂದು ಐವತ್ತು ರೂಪಾಯಿ ಇದ್ರೆ ಕೊಡು.
ಏ,
ತಿಕಾ ಮುಚ್ಕೊಂಡು ಹೋಗಲ್ಲ.
ಕೊಡಪ್ಪ ಪ್ಲೀಸ್.
ಕೊಡ್ತೀನಿ.
ಡ್ಯಾಡಿ.
ತುಂಬ ಬಯಸ್ಕೋಬೇಡ, ನಡಿ, ಕೊಡ್ತೀನಿ.
ಡ್ಯಾಡಿ ಡ್ಯಾಡಿ.
ಕೊಡ್ತೀನಿ ನಡಿ.
ಡ್ಯಾಡಿ, ಅಪಾಯ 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 ಅಪಾಯ.
ಹೊಡೆದ್ರ ಕಪಾಲ ಕಟ್ಟಿ.
ಅಯ್ಯೋ Dad, hi, love you dad.
ಹಾ, ಬಾ.
ಅಪ್ಪ, ನಂಗೊಂದು ಪೀಸ್ ತಿನ್ಸಪ್ಪ ಚಿಕನ್.
ತಿನ್ನು ಚಿಕನ್.
ನೀ ನೀನ್ ತಿನ್ಸ್ಬೇಕು ಕಣಪ್ಪ, ನಾನ್ ತಿನ್ನೋದಲ್ಲ. ನಮ್ಮಪ್ಪ ಚಿಕನ್ ತಿನ್ಸ್ಬಿಟ್ರು. ಏನಾದ್ರೂ ಪೂರ್ತಿ ನೋಡಿದ್ರೆ ಕೊನ್ಗಿನಾಗ ಓಡಿಸ್ಬಿಟ್ಟಿದ್ರೆ ನಿನ್ ತಾಯಣೆ ಹೇಳ್ತೀನಿ. ಅದಕ್ಕೆ ಪೂರ್ತಿ ನೋಡ್ಬಿಡು ಪ್ಲೀಸ್, ಪೂರ್ತಿ ನೋಡಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ನಾಲ್ಕು ಗಂಟೆ ಕುತ್ಕೊಂಡು ಎಡಿಟ್ ಮಾಡಿದೀನಿ. ಸಕ್ಕದಾಗೈತೆ ವ್ಲಾಗು, ಚೆನ್ನಾಗಿ ಬಂದೈತೆ. ಪೂರ್ತಿ ನಗು ನಗು ಬರೋ ಥರ ವ್ಲಾಗು. ಪೂರ್ತಿ ನೋಡಿ ಪ್ಲೀಸ್, ನೋಡಿ. Thank you. ಆಮೇಲೆ ಲವ್ you.